ತೊಗರಿ ಅಂತ ಚಲೋ ಹೋದು. ಇಲ್ಲ ಏನು ಮಾತು ಮಾರ ಅಂಗಡಿ ಎಲ್ಲಿ ನೋಡಿಲ್ಲ ಹಿಂಗೆ ನಾನು. ಇದೆಂತ ಮಾತಿವು ಮಾತು ಮಾರೋದು? ಕೇಳುಮಲ್ಲ, ಕೇಳು ಒಳಗೆ ಹೋಗಿ ಹೆಂಗಿರ್ತಾವ ಮಾತಿವು ಮಾರು ರೊಕ್ಕದ ಮಾತು ಯಾವಿವು? ಅಣ್ಣ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಬರ್ರಿ.
ಇದೇನ್ರಿ ಅಣ್ಣ ಮಾತು ಮಾರೋ ಅಂಗಡಿ?
ಹಾಂ, ಇದು ಮಾತು ಮಾರುವ ಅಂಗಡಿ ಇರ್ತದೆ.
ಅದು ಹೆಂಗ್ರಿ ಅಣ್ಣ, ಎಂಥ ಮಾತ್ರಿ ಅವು ಮಾರು ಮಾತುಗಳು?
ಒಂದು ಮಾತಿಗೆ ಎರಡು ಸಾವಿರ ರೂಪಾಯಿ.
ಒಂದು ಮಾತಿಗೆ ಎರಡು ಸಾವಿರ ರೂಪಾಯಿ ರೀ?
ಹೌದು.
ಅದೆಂಥ ಮಾತು ರೀ ಅಣ್ಣ, ಎರಡು ಸಾವಿರ ರೂಪಾಯಿ ಒಂದು ಮಾತು?
ಏ ನಾ ಅಂಥ ಮಾತೇ ಮಾರ್ತೀನಿ.
ಅಂಥ ಮಾತು ಮಾಡ್ತೀರಾ?
ಹಾಂ,
ಇವು ದಿಗಿಲು ಬಡ್ದಂಗೆ ಆಯ್ತು ಬಿಡ್ರಿ. ಎರಡು ಸಾವಿರ ರೂಪಾಯಿ ನಾ ಈಗ ತೊಗರಿ ಅರವತ್ತು ಚೀಲ ತೊಗರಿ ಆಗೈತು.
ಒಂದು ಮಾತಿಗೆ ಎರಡು ಸಾವಿರ ರೂಪಾಯಿ ಕೊಡೋದು, ಕೇಳೋದು, ಹೋಗೋದು. ಇಷ್ಟ ಇದ್ರೆ ಕೇಳು, ಅಲ್ಲಾದ್ರೆ ಬಿಡು.
ಎರಡು ಸಾವಿರ ರೂಪಾಯಿ ಒಂದು ಎಂಥವ್ರು ಇರ್ಬೇಕ್ರಿ ಮಾತಾ?
ನೋಡು, ಒಮ್ಮೆ ಕೇಳಿ ನೋಡಲ್ಲ.
ಇರ್ಲಿ ತೋರಿ, ಈಗ ಇದು ಎರಡು ಸಾವಿರ ರೂಪಾಯಿ ತೋರಿ. ನಂಗೊಂದು ಮಾತು ಹೇಳ್ರಿ. ಎರಡು ಸಾವಿರ ರೂಪಾಯಿ ಮಾತು ನೋಡಮ್ಮ ಏನ್ರ ಹಾಕದು ಹೇಳ್ರಿ. ಎರಡು ಸಾವಿರ ರೂಪಾಯಿ ಮಾತು ಹೇಳ್ರಿ.
ಎಲ್ಲಿ ಜಗಳ ನಡೆದಿರ್ತದಲ್ಲ ಅಲ್ಲಿ ಒಟ್ಟ ನಿಂದ್ರಬೇಡ, ಸುಮ್ಮ ಸೀದಾ ಹೋಗಿಬಿಡ್ಬೇಕು ನೀ.
ಹಾಂ, ಈಟೆ ಮಾತ್ರ ಇಷ್ಟಕ್ಕೆ ಎರಡು ಸಾವಿರ?
ಹಾಂ, ಇಷ್ಟೇ. ಹೌದು,
ಈ ಎರಡು ಸಾವಿರ ಮಾತನ್ರಿ ಇದು?
ಇದು ಎರಡು ಸಾವಿರ ಮಾತು ಮುಗಿತೀವಿ.
ಹೋಯ್ತನ್ರಿ ಎರಡು ಸಾವಿರ ರೂಪಾಯಿ ನಂದು ಇದು?
ಹಾಂ, ಹೋಯ್ತೀವಿ.
ಇದೆಂಥ ಮಾತ್ರಿ ಎರಡು ಸಾವಿರ ರೂಪಾಯಿದಾಗ?
ಇದು ಹಿಂಗೆ ಹಿಂಗೆ ಇರ್ತದಪ್ಪ ಇದು ಮಾತು. ಅದಕ್ಕೆ ಮಾತು ಮಾರುವ ಅಂಗಡಿ ಅಂತ ಹೆಸರು ನಮ್ಮದು.
ಇಟ್ಟಕ್ಕೆ ಎರಡು ಸಾವಿರ ರೂಪಾಯಿ ರೀ?
ಹಾಂ, ಎರಡು ಸಾವಿರ.
ಮುಗಿತನ್ರಿ ಈಗ?
ಹಾಂ, ಮುಗಿತಿ. ಮತ್ತೆ ನಾ ಏನರ ಮಾತಾಡ್ಬೇಕಾದ್ರೆ ಮತ್ತೆ ಎರಡು ಸಾವಿರ ಬಿಡ್ಬೇಕು, ಕೇಳ್ಬೇಕು.
ಚಲೋ ಐತೆ ಬಿಡಪ್ಪ ಗೂಟ್ ನಿಂದು. ಸುಮ್ಮ ಕೂತಲ್ಲೇ ಚಲೋ ಐತೆ ಬಿಡಪ್ಪ ನಿಂದ ಬಿಸ್ನೆಸ್.
ಏ ತಮ್ಮ, ಮತ್ತೆ ಯಾವರ ಗಿರಕಿದ್ರೆ ಹೇಳಿ ಕಳ್ಸು ಕಡೆ.
ಕಳಿಸ್ತೀನಿ ಹೇಳ್ರಿ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ ನಾನೇ, ಕರ್ಕೊಂಬಂದು ಬಿಡ್ತೀನಿ ನಾನೇ.
ಕಳಸ್ ಕಳಸು.
ಮಾತು ಮಾರ ಏನು ಬಡ್ದು ನೋಡಿ, ಎರಡು ಸಾವಿರ ಸುಮ್ಮನೆ ಹೋಗಿದ್ರೆ ಎರಡು ಸಾವಿರ ಉಳಿತಿದ್ದು ನಾನು. ಮಾತು ಅಂಗಡಿ ಅಂತೇಳಿ ಎರಡು ಸಾವಿರ ರೂಪಾಯಿ ಬಡ್ದ್ನಲ್ಲ ನೀನು. ಇದೆಂಥ ಮಾತು ಮಾರೋ ಅಂಗಡಿ ಮಾರ.
ಕೊಡ್ತೀನಿ ತಗೋರಿ, ಯಾಕೆ ಸುಮ್ಮನೆ ಇದು ಮಾಡ್ಕೊಳತ್ತೀರಿ?
ತಮ್ಮ ಈ ಸದ್ ಕೊಟ್ಟ ನನಗೇನು ಹಾಕೋಬೇಡ.
ಏ ತಮ್ಮ ಮಾತಾಡ್ರಿ, ಸೀದಾ ಮಾತಾಡ್ರಿ.
ಕೊಡೋ ಅಲೆ, ರೊಕ್ಕ ಕೊಡು ಅಲೆ, ನಿನಗೆ ಯಾವ ಕೇಳ್ತಾನ ಕೊಡು. ಸೀದಾ ಮಾತಾಡಲೇನು ರೊಕ್ಕ ಕೊಡು.
ಯಾಕೆ ಹೊಡೆದಾಡಕತ್ತಿರ್ಲಿ ಯಪ್ಪು? ಏಯ್ ಏ ಏನು ಕಮ್ಮಾಗಿದ್ರಲ್ಲ ರೊಕ್ಕ ಬರ್ತದ ಹೋಗದ ಜೀವ ಹೋದ್ರ ಬರ್ತದಲ್ಲ, ಎದಕ್ಕೆ ಜಗಳ ಆಡ್ತಿರ್ಲಿ?
ರೊಕ್ಕ ಕೊಡು ನೀ. ಕೊಡು ಅಲೆ.
ನೋಡ್ರಿ ಹೊತ್ತಂಟ್ರ ಮಾರಿ ನೋಡ್ತೀರಿ. ಅಯ್ಯಪ್ಪು,
ನಾ ಚಂದ ರೊಕ್ಕ ಕೇಳತ್ನಿಲ್ಲ, ನಾನು ರೊಕ್ಕ ಕೇಳಾಕತ್ತೀನಿಲ್ಲ.
ಏಯ್ ಬಿಡ್ರು ಬಿಡ್ರು ಬಿಡ್ರು, ಹೊತ್ತಂಟ್ರ ಮಾರಿ ನೋಡ್ತೀರಿ ಬಿಡ್ರು ಬಿಡ್ರಿ.
ಸರಿ, ನಾ ಕೇಳಾಕತ್ತೀನಿಲ್ಲ, ನಿನ್ ಚಂದ ರೊಕ್ಕ ಕೇಳತ್ತೀನಿಲ್ಲ, ಕೊಡತ್ತಿದ್ದಿಲ್ಲ.
ಏಯ್ ಹೊತ್ ಹೊತ್ತಂಟ್ರ ಹೊತ್ತಂಟ್ರ ಮಾರಿ ನೋಡ್ತೀರಿ. ಓ ಏಯ್ ಜಗಳ ಚಲೋ ಅಲ್ವ? ಏಯ್ ಹೊತ್ತಂಟ್ರ ಬಿಡ್ರಿ ಬಿಡ್ರಿ ಅಣ್ಣ, ಬಿಡ್ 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 ಬಿಡ್ರಿ.
ಹೇಳಿ ಕೊಡೋ ರೊಕ್ಕ ಕೊಡು. ಯಾರು ನಾಕಿ ನಾಯಿ ಕೇಳಾಕತ್ನಿಲ್ಲ, ಕೊಡತ್ ಹೇಳ್ ನೀನು.
ಏ ತಡಿ ತಡಿ ಏಣ ಅಣ್ಣ ಚಲೋ ಅಲ್ಲ ತಡಿ, ಒತ್ತೊಂಡ್ರೆ ಮಾರಿ ನೋಡ್ತೆ ಜಗಳ ಚಲೋ ಅಲ್ಲ.
ಅಲ್ರಿ, ಕೊಡೋ ರೊಕ್ಕ ಕೇಳಿ ಎಷ್ಟು ಸೀಟ್ ಬರ್ತಾನ ಮಗನಿಗೆ?
ತಡಿ ಬಡಿ ಬಡಿ ಹೋಲ್ಬಿಡಿ. ಯಾಕೆ ಹೊತ್ತೊಂಡ್ರಿ ಮಾರಿ ನೋಡ್ತೀರಿ ಯಾಕ್ರಿ ಗೌಡ್ರ? ನೀವು ಇದೇ ಮಾಡ್ತೀರಲ್ರಿ ಗೌಡ್ರ.
ನೋಡ್ರಿ, ಕೊಡೋ ರೊಕ್ಕ ಕೇಳಿದ್ರೆ ಮಗನಿಗೆ ಎಷ್ಟು ಸೀಟ್ ಬರ್ತಾನ ನೋಡೋನು.
ಬಿಡ್ರಿ ಶೆಟ್ರ.
ಏ ನೀನ್ ಹೇಳ್ತಿ ಮಗ ಯಪ್ಪ ಅನ್ಬೇಡ ನನಗ.
ಕೈ ಮಾಡ್ತಾನ.
ಏ ಶೆಟ್ರ ಶೆಟ್ರ
ನಾ ಹೇಳಿನಿ ಎ ಪಿ ಎಮ್ ಸಿಯಾಗ ನಾನು ಮಾಲ್ ಹೋಗಿದ್ದೀನಿ, ಹದಿನೈದಿಂದ ಬರ್ತಾರ ರೊಕ್ಕ ಹೇಳ್ತಿ ಒಟ್ಟ ಕೇಳಾಕ್ತಿರಲ್ಲ.
ನನಗೆ ಇವತ್ತು ಬೇಕು ಅಲ್ಲೇ, ನನಗೆ ಇವತ್ತು ರೊಕ್ಕ ಹಾಕ್ತೀನಿ ನನಗೆ.
ಏ ಶೆಟ್ರ ಶೆಟ್ರ ಚಲೋ ಅಲ್ರಿ, ಹಂಗೆ ಜಗಳ ಆಡಿದ್ರೆ ಹೆಂಗೆ ಶೆಟ್ರ?
ಮಂದ್ಯಾಗ ಕೂತಿರ್ತೀನಿ, ಎಲ್ಲಿ ಬೇಕಾದ್ರೆ ಬಂದ್ ಕಿಶಿಂದ.
ಬಿಡ್ರಿ ಬಿಡ್ರಿ ಶೆಟ್ರ, ಚಲೋ ಅಲ್ಲ ಬಿಡ್ರಿ. ಓ ಗೌಡ್ರ ಗೌಡ್ರ ನೀವು ತಿಳಿದಾರ ನೀವು ಬಿಡ್ರಿ ತೆಗಿರಿ, ನೀವು ತಿಳಿದಾರ ಹೆಂಗ್ರಿ ಗೌಡ್ರ? ನಿಮ್ಮ ನಿಮ್ಗೆ ಹೋಗಿರಿ. ಓ ಶೆಟ್ರ ಹೋಗಿರಿ.
ನೀ ನನ್ನ ಮ್ಯಾಗ ಕೈ ಮಾಡಿಲ್ಲ ಐತಿ.
ಹಾಂ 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 ಆಯ್ತಾಯ್ತು.
ದೊಡ್ಡ ಗೌಡ್ರ ಮನೆಗೆ ಒಯ್ದ ಕೇಸ್ ನ್ಯಾಯ ಕೊಡಿಸ್ಲಿಲ್ಲ. ನನ್ನ ಹೆಸರು ಗೌಡ, ಗೌಡನೇ ಅಲ್ಲ. ಈಗ ತಮ್ಮ ನೀನೇ ಸಾಕ್ಷಿ. ಒಂದೇ ನೀ ನನ್ನ ಪರವ ಸಾಕ್ಷಿ ಹೇಳಿಲ್ಲ ಅಂದಿ, ನಿನ್ ನಾ ಊರ ಬದುಕಾಕೆ ಬಿಡುದಿಲ್ಲ ನಿನಗೆ. ಗೊತ್ತಲ್ಲ ಯಾರು ಗೌಡ? ಹಾ ಹಾ
ಏ ಗೌಡ್ರ ನಾ ಸುಮ್ಮನೆ ನಮ್ಮ ಪಾಡಿ ಹೊಂಟಿದ್.
ಅಪ್ಪಿ ನಾವು ಶೆಟ್ರು, ನಿಮ್ಮ ಮನ್ಯಾಗ ಏನು ಕಾಗದ ಪತ್ರ ಹೊಲ ಮನೆ ಪತ್ರಗಳೆಲ್ಲ ನಮ್ಮ ಮನ್ಯಾಗ ಅದಾವ. ಮೊನ್ನೆ ಸಾಲ ಒಯ್ದೀನಿ, ಅದು ಸುಖ ನಮ್ಮ ಅದಾವ. ಹೊಲ ಮನಿ ಎಲ್ಲ ಡಕ್ ಖರೀದಿ ಮಾಡ್ಕೊಂಡು ನಿನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತೀನಿ, ಹುಷಾರಿರು. ಇದು ನೋಡಿಯಲ್ಲ, ಸೀದಾ ಗೌಡ್ರ ಮುಂದೆ ಬಂದು ನನ್ನ ಪರವಾಗಿ ಸಾಕ್ಷಿ ಹೇಳ್ಬೇಕು ನೀ, ಅಲ್ಲಿ ಉಳ್ಕೋತಿ ಮಗನೇ. ಹಚ್ಚ ನಾಟಕ ಇದು.
ಅಮ್ಮ ಊರ ಬಾಳೆ ಮಾಡ್ಬೇಕ, ನಾನು ಕೇಳಿ ಮಾಡ್ಬೇಕು, ನೀನು ಗೊತ್ತಿಲ್ಲ ಊರೇ ಬಿಡಿಸ್ತೀನಿ ನೀನು.
ಮನ್ಯಾಗ ಸಂಸಾರ ಮಾಡ್ಬೇಕ ನನಗೆ ವಿಚಾರ ಮಾಡಿ ಹೇಳ್ತೀನ. ಮನೆ ಬಿಟ್ಟು ಹೋದ್ ಹೊರ ಹಾಕ್ತೀನಿ ಮನ್ಯಾಗ ಮಂದಿನೆಲ್ಲ.
ಅಯ್ಯೋ, ನಾನು ಪರ ಹೇಳಿಲ್ಲ ನೀನು ನೋಡಿ ಊರ ಬದುಕಾಕೆ ಬಿಡುದಿಲ್ಲ.
ಆಯ್ತು, ಹ್ಯಾಂಗ ಹೇಳ್ತಾನ ಹ್ಯಾಂಗ ಹೇಳ್ತಾನ ನಾನು ನೋಡ್ತೀನವ.
ಹಾ ನೋಡಿನ್ ತಗೋರಪ್ಪ,
ಓ ಶೆಟ್ರ ಹಂಗಲ್ರಿ ಶೆಟ್ರ, ನಾನು ನೋಡಿಲ್ರಿ.
ಹಾಂ, ನೀ ಬಾಳೆ ಮಾಡಿ ತೋರ್ಸ್ನಿ,
ಓ ಗೌಡ್ರ ಅದು ಹಂಗಲ್ರಿ ನಾ
ಅದು ನನಗೇನು ಗೊತ್ತಿಲ್ಲ, ನನ್ನ ಪರ ಹೇಳ್ಬೇಕು ನೀನು.
ನೀ ಬಾಳೆ ಮಾಡಿ ತೋರ್ಸ್ನಿ ಐತಿ.
ಏ ಹೋಗಲೇ,
ಶೆಟ್ರ
ಹಂಗೆ ಯಾವಾಗ ನಡ್ತಾರೆ ನಂದು
ಗ್ಯಾರಂಟಿ ಊರ ಬಾಳೆ ಮಾಡ್ಬೇಕ ಗೊತ್ತದಲ್ಲ ಗೌಡದಿನ ಮತ್ತೆ.
ಮನೆ ಖಾಲಿ ಮಾಡೋ ಜವಾಬ್ದಾರಿ ನಂದು ಐತಿ. ನೀ ಬದುಕು ಮಾಡಿ ತೋರ್ಸ್ನಿ. ಇವ ನನ್ನ ಹಂಗೆ ಇರೋದಾನೆ ಐತಿ, ಅವನು ಬಾಳೆ ಮಾಡ್ಲಿ.
ಎಲ್ಲಿ ಬಂದು ಸಿಕ್ಕೋದ್ ನೀವು ಮರ? ಸುಮ್ಮನೆ ನನ್ನ ಪಾಡಿಗೆ ನಾವು ಹೋದ್ರೆ ಹೊಕ್ಕಿದ್ನಲ್ಲ ಕಡೆ ಕಿರಿಕಿರಿ ಸುಮ್ಮನೆ ನಿಂತು ಊರು ಊರು ಹಿರಿಯಂಗೈತಿ ಜಗಳ ಬಿಡ್ಸಕ್ಕೆ ಹೋಗಿ. ಈ ಕಡೆ ಶೆಟ್ರು ಪೇಪ ಮನೆ ಪತ್ರ ಎಲ್ಲ ಹಿಡ್ಕೊಂಡು ಕೂತಾನೆ, ಮನೆಯಿಂದ ಹೊರಗೆ ಆಗ್ತದೆ. ಗೌಡ್ರು ಊರಾಗ ಭಾಳ ಮಾಡಕ್ಕೆ ಬಿಡಂಗಿಲ್ಲ. ಈಗ ಹೆಂಗೆ ಮಾಡೋದಪ್ಪ? ಇವು ಮಾತು ಮಾರೋ ಅಂಗಡಿಯಲ್ಲಿ ಐತಿದು. ಹಾಂ, ಮಾತು ಮಾರೋ ಅಂಗಡಿ ಅಂಗಡಿಗೆ ಹೋಗಿ ಬರ್ತೀನಿ ತಡಿ ಇನ್ನೊಂದ್ಸತಿ. ಇನ್ನೊಂದು ಮಾತು ಕೇಳ್ಕೊಂಬರಮ್ಮ ಒಂದು ಹೇಳಿದ್ ನಾವು ಹೇಳ್ದಂಗೆ ಆಯ್ತು. ಸುಮ್ಮನೆ ಕೇಳಿದ್ರೆ ಹೊಕ್ಕಿದ್ದೆ ಆ ಕಡೆ. ಓ ಅಣ್ಣ ಅಣ್ಣ ಏ ದೊಡ್ಡ ಇಕ್ಕಟ್ಟನೆ ಸಿಕ್ಕೊಂಬಿದ್ದೀನಿ ರೀ ನಾನು. ಏಯಪ್ಪ
ಏನಪ್ಪ ಅಂತ ಇಕ್ಕಟ್ಟ?
ಈಗ ಇದು ಇನ್ನೊಂದು ಎರಡು ಸಾವಿರ ರೂಪಾಯಿ ತೋರಿ, ಇನ್ನೊಂದು ಮಾತು ಹೇಳ್ರಿ ನನಗೆ.
ಹಾಂ, ಏನಾಗ್ಯದಪ್ಪ?
ಅಲ್ಲಿ ಅಗಳೇ ಹೋಗಿದ್ದಾರೆ ನೀವು ಹೋಗಂದ್ರಲ್ರಿ, ಜಗಳ ಆಡಿದ್ರೆ ನಿಂತು ನೋಡ್ಬೇಡಂದ್ರಿ, ನಿಂತು ನೋಡಿಬಿಟ್ಟೆ ನಾನು.
ಹಾಂ ಹಾಂ ಹಾಂ
ನಿಂತು ನೋಡೋಣ ಅವರಿಬ್ಬರು ಗೌಡ್ರು ಈ ಕಡೆ ಶೆಟ್ರು ಜಗಳಾಡಿ ನಾಳೆ ಸಾಕ್ಷಿ ನೀನೇ ಹೇಳ್ಬೇಕಂತೇಳಿ ವಾದ ಮಾಡಿ ಹೇಳ್ಯಾರ.
ಹಾಂ
ಈ ಕಡೆ ಗೌಡ್ರ ಕಡೆ ಹೇಳಿದ್ರೆ ಊರು ಬಿಟ್ಟು ಓಡಿಸ್ತಾರೆ, ಆ ಕಡೆ ಶೆಟ್ರ ಕಡೆ ಹೇಳಿದ್ರೆ ಮನೆ ಬಿಟ್ಟು ಹೊರಗಾಕ್ತಾರೆ.
ಹಾಂ ಹಾಂ
ನಮ್ಮ ಮನೆ ಪತ್ರ ಅವ್ನ ಕಡೆ ಸಾಲ ತೊಗೊಂಡಿನಿ, ಏನು ಮಾಡ್ಬೇಕು ತಿಳಿಯಲಾಗ್ಯದ.
ಹ್ಞೂ
ಏನ್ರ ಅಂತ ಹೇಳ್ರಿ, ಮಾತು ಹೇಳ್ರಿ.
ಒಂದು ಮಾತು ಹೇಳೆ
ಹಾಂ ರೀ, ದೊಡ್ಡ ಇಕ್ಕಟ್ಟನೆ ಸಿಕ್ಕೋಬಂದಿರಿ ನಾನು, ಪಾರ್ ಮಾಡ್ರಿಯಪ್ಪ. ಒಂದು ಮಾತು ಹೇಳ್ರಿ, ಇನ್ನೊಂದು ಎರಡು ಸಾವಿರ ರೂಪಾಯಿ ತೋರಿ. ಈಗ ಇದು ಎರಡು ಸಾವಿರ ರೂಪಾಯಿ ತೋರಿ, ಇನ್ನೊಂದು ಮಾತು ಹೇಳ್ರಿ, ಇನ್ನೊಂದು ಮಾತು ಹೇಳ್ರಿ ನನಗೆಪ್ಪ.
ನೋಡಿ, ನಾಳೆ ಗೌಡ್ರು ಶೆಟ್ರು ನ್ಯಾಯ ಮಾಡ್ತಿರ್ತಾರಲ್ಲ, ಅವಾಗ ಒಂದು ಕೆಲಸ ಮಾಡು.
ಹಾಂ ರೀ ಹಾಂ ರೀ.
ಅವ್ರು ಏನು ಕೇಳಿದ್ರು Y Y Y Y Y Y Y Y ಇಟ್ಟ ಅಂದ್ಬಿಡು. Y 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 ಇನ್ನು ತಿರುಗಿ ಕೇಳಿದ್ರೆ ಮತ್ತೆ ಎರಡು ಸಾವಿರ ರೂಪಾಯಿ ಹಾಕಿರ್ತದ.
ಏ ಬ್ಯಾಡ ಬ್ಯಾಡ್ರಿ.
ನಡಿ ಅದು.
Y Y
Y Y Y Y Y Y.
Y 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 Y.
ಗೌಡ್ರ
ಮಕ್ಕೊಂದ್ರೆ
ಯಾಕ ಇವತ್ತೇ ಬಂದಿ?
ಸ್ವಲ್ಪ ನ್ಯಾಯ ಐತ್ರಿ, ಅದೇ ನಿಮ್ಗೆ ಹೇಳಕ್.
ಗೌಡ್ರ ದೊಡ್ಡ ಗೌಡ್ರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಬಾ. ಯಾಕೆ ಇಬ್ರು ಬಂದಿರಲ್ಲ ಒಮ್ಮೆ?
ಸುಮ್ಮ ಆರಾಮ್ ಹೋಗಿದ್ರೆ ಕಿರಿಕಿರಿ ಹೋಗಿತ್ತು. ಊರು ಬಿಡೋದು ಹಾಕೋದು ಏನು, ಗೌಡ್ರು ಎದುರು ಹಾಕೊಂಡು ಬಾಳೋದು ಹಾಕೋದು ಏನು ಹಾಕೋದು, ಇವನೇ ಅಂತ ಹೋಗಿ ಆರಾಮ್ ಇರ್ತಿದ್ದೆ ನಾ. ಎಲ್ಲಿ ಹೋಗಿ ಈ ಕಡೆ ಅಡ್ಕೋತ್ನೆ ಸಿಕ್ಕೊಂಡ ಆಗ್ಯದ. ಈ ಕಡೆ ಹೋದ್ರು ಕರಿತದ, ಈ ಕಡೆ ಹೋದ್ರು ಹರಿತದ. ಏನು ಮಾಡೋದಪ್ಪು. ಗೌಡ್ರ ನಮಸ್ಕಾರ ರೀ, ಶೆಟ್ರು ನಮಸ್ಕಾರ ರೀ, ದೊಡ್ಡ ಗೌಡ್ರ ನಮಸ್ಕಾರ ರೀ. ನಮಸ್ಕಾರ ರೀ ದೊಡ್ಡ ಗೌಡ್ರ, ಶೆಟ್ರು ನಮಸ್ಕಾರ ರೀ. ನಮಸ್ಕಾರ ಗೌಡ್ರ.
ಹ್ಞೂ ನಮಸ್ಕಾರ.
ಯಾಕೆ ಈ ಕಡೆ ಬಂದಿ?
ಇಲ್ಲ ಅದೇ ನ್ಯಾಯ ಐತೆ ಅಂತ ಹೇಳಿದ್ರಿ, ಬಾ ಅಂತ ಹೇಳಿದ್ರಿ.
ಅವಂದು ಸ್ವಲ್ಪ ಇವತ್ತು ಕೆಲಸ ಅದ್ರಿ.
ಹೌದಾ ಹೌದಾ, ಬಾ ತಿಪ್ಪ, ಬಾ ಬಾ
ಹಾಂ ರೀ.
ಹಾಂ ರೀ,
ಕುಂದ್ರು.
ತಿಪ್ಪ ಈ ಕಡೆ ಬಾ, ಇಲ್ಲೇ ಬಾ.
ಹ್ಞೂ ರೀ, ಕುಂದ್ರತಿ ಇಲ್ಲೇ ಇರ್ತಿ, ಕುಂದ್ರತೀನಿ ತೋರಿ.
ಇಲ್ಲಿ ಬಿಡು, ಅಲ್ಲೇ ಕುಂದ್ರು ಬಿಡು. ತಿಪ್ಪ, ಈ ಕಡೆ ಯಾಕೆ ಬಂದಿಲ್ಲ?
ಇಲ್ರಿ ನ್ಯಾಯ ಐತಂದ್ರಿ ಗೌಡ್ರ, ಅದಕ್ಕೆ ಬಂದೆ.
ಹೌದಾ, ಏನೇ ಒಲೆ ಏನಾಯ್ತು? ಏ ತಮ್ಮ ಹೇಳ್ರಿ, ಏನಾಗೈತಿ, ಏನು ಸಮಸ್ಯೆ ಐತಿ?
ಗೌಡ್ರ, ಕೊಟ್ಟಿದ್ ರೊಕ್ಕ ಹೊಳ್ಳಿ ಕೇಳಿದ್ರ ನನ್ನ ಮೇಲೆ ಕೈ ಮಾಡ್ಯಾನ್ರಿ. ಅಲ್ಲಿ ರೋಡ್ ಮೇಲೆ ನಾನು ಓಡಾಡ್ಸಿ ಹೊಡ್ದನ್ರಿ ಅವ. ಬೇಕಾದ್ರೆ ಸಾಕ್ಷಿ ಬೇಕಾದ್ರೆ ಈ ತಿಪ್ಪಗೆ ಕೇಳ್ರಿ ಇಲ್ಲಿ,
ತಿಪ್ಪ ಸಾಕ್ಷಿ ಅದ ನಾನು
ಬೇಕಾದ್ರೆ ಕೇಳ್ರಿ ಅವನಿಗೆ.
ರೊಕ್ಕ ಕೊಟ್ಟಾನಿಲ್ಲ?
ನಿನ್ ಮುಗಿತಲ್ಲ ಮುಗಿತಲ್ಲ
ಹ್ಞೂ ಮಾತಾಡಲ್ಲ.
ತಿಪ್ಪು ನೀವು ಕೇಳ್ರಿ ಕೊಡ್ರ.
ಹಾಂ,
ಸುಮ್ಮ ಹೋಗು ಮನುಷ್ಯಾಗ ಅಂಗಿ ಹರಿದ ಕೇಸಿಂದ ನಂದೆಲ್ಲ ಪ್ರಾಣ ಹಾನಿ ಮಾಡ್ಯಾನ್ರಿ, ಮಾನ ಹಾನಿ ಮಾಡ್ಯಾನ್ರಿ ಅವ.
ಹಂಗಲ್ಲ, ರೊಕ್ಕ ಕೊಟ್ಟಾನಿಲ್ಲ?
ಕೊಟ್ಟಾನ್ರಿ.
ಕೊಟ್ಟಿದ್ ರೊಕ್ಕ ಕೊಟ್ಟು ಕೇಳಿದ್ರೆ ಬ್ಯಾನ್ ಹತ್ತದ್ರಿ ಅವನಿಗೆ.
ಹಾಂ, ಬ್ಯಾನ್ ಹತ್ತದ ಗೌಡ್ರ.
ನನ್ನ ಮ್ಯಾಗ ಕೈ ಮಾಡ್ತಾನೆ ರೀ.
ಮಾಲ್ ಇದು ಎ ಪಿ ಎಮ್ ಸಿ ಓದಿನ್ರಿ, ಎ ಪಿ ಎಮ್ ಸಿ ಓದಿನ್ರಿ ಹದಿನೈದು ದಿನ ರೀ.
ಒಬ್ಬೊಬ್ರು ಮಾತಾಡ್ರಿ. ಹ್ಞೂ ಹ್ಞೂ
ತೂಕ ಮಾಡ್ಯಾರಿ, ಬಿಲ್ ಬರ್ಬೇಕಿಲ್ಲ, ಬಿಲ್ ಬಂದಿಂದ ಕೊಡ್ತೀನಿ ಅಂತ ಹೇಳಕತ್ತೀನಿ ರೀ.
ನನಗೆ ಗೊತ್ತಿಲ್ಲ ರೀ, ನನಗೆ ನಿನ್ನೆ ಅರ್ಜೆಂಟ್ ಬೇಕಾಗಿದ್ರು ನಂಗೆ ರೊಕ್ಕ.
ಇವ್ ಸಮಾಧಾನ ಇಲ್ರಿ, ಹುಚ್ಚ ನಿಂದ್ರ ಮಾಡತನ್ರಿ.
ಹೌದು,
ಕೊಡ್ತಾನ, ಸಮಸ್ಯೆಗೆ ತೊಗೊಂಡಾನ ಕೊಡ್ತಾನ.
ಅದೇ ಕೇಳಿದ್ರೆ ಕೈ ಮಾಡ್ತಾನೆ ರೀ ಅವ್ನು ನನ್ನ ಮ್ಯಾಗ.
ಕೈ ಯಾರು ಮಾಡ್ಯಾರ ಕೇಳ ತಿಪ್ಪಗ, ಅಂಗಿ ಪಂಗಿ ಹರಿದವ್ ಯಾರು
ಕೇಳಿ ತಿಪ್ಪಗ, ಏ ತಿಪ್ಪ ಹೇಳು ಯಾರು ಕೈ
ಏ ತಿಪ್ಪ, ನೀ ಜಗಳಾಗ ಇದ್ದೇನ್ಲೇ? ಯಾರು ಯಾರು ಹೊಡೆದಾರ ಹೇಳು ನನಗೆ. ತಿಪ್ಪೆ ಇದ್ನಿಲ್ಲ?
ಸೀದಾ ಹೇಳು, ಯಾರು ಮಾಡ್ಯಾರ?
ಇದು ನೋಡ್ರಿ.
ತಿಪ್ಪೆ ಏನು ಹೇಳ್ತಾನ ಅದ್ರ ಮ್ಯಾಗ ನಿರ್ಧಾರ.
ಅವ ಹೊಡೆದಾನಿಲ್ಲ ನನಗೆ ಅಂಗಿ ಹರಿದ್
ಹಾಂ ರೀ,
ಹ್ಞೂ
ನೋಡಿಲ್ಲ, ಸೀದಾ ಹೇಳೋರಿಗೆ, ಇದು
ಕೇಳ್ರಿ ಅವ್ನ ಬಾಲಿ.
ಏ ತಿಪ್ಪೆ ಹೇಳಲೇ.
ಹೇಳೋರಿಗೆ ಕೊಡ್ರ ಮುಂದೆ ಹೇಳು. ಅಂಗಿ ಹರಿದ ಕರೆ ಐತಿ ನೋಡಿಲ್ಲ, ಇದೇ ಕಂಡ
ನೋಡಿಲ್ಲ ನೀನು?
ಲೇ ಏಲೇ, ನೀವು
ನೋಡಿಲ್ಲ.
ಅವ ಹೊಡ್ದಾನಿಲ್ಲ ನನ್ನ ಮ್ಯಾಗ?
ಮ್ಯಾಲ ನೀ ನಿಂದ್ರ ಕಡೆ. ಏ ನಿಂದ್ರ, ನಾ ಕೇಳ್ ನಾ ಕೇಳ್ಬೇಕ, ನೀ ಕೇಳ್ತೀರಿ?
ಕೇಳ್ರಿ ಗೌಡ್ರಿ.
ಏ ತಿಪ್ಪ, ಏನಾಗೈತಿ?
Y Y
Y Y ಅಲ್ಲ, ಜಗಳಡಿದ್ರೆ ನೋಡಿ ಇಲ್ಲ
Y Y
ಲೇ ತಿಪ್ಪ, ಇವರು ಇಬ್ರು ಸಿಟ್ನ್ಯಾಗ ಅದಾರ, ಜಗಳಾಡ್ತಾರ, ಅವ್ರ ಮಾತು ನಂಬಲ್ಲ ನಾನು. ನೀ ಪ್ರತ್ಯಕ್ಷ ಸಾಕ್ಷಿ ಅದಿ, ನೀ ಏನು ಹೇಳ್ತಿಲ್ಲ ಅದ್ರ ಮ್ಯಾಗೆ ಇವ್ರದ್ದು ನ್ಯಾಯ ಮಾಡ್ತೀನಿ. ಅಂಜಬೇಡ, ಹೇಳು ನನಗೆ ಏನು ಇದ್ದು ಹೇಳು.
Y Y
ಏ ಅದು ನ್ಯಾ- ಇದು ಏನು ನೋಡಿ ಇದ್ದಿದ್ದು ಹೇಳು ಅಲ್ಲೇ ನೀನು. ವೈ ವೈ ಅಂದ್ರೆ
Y Y
ನೀ ಏನು ನೋಡಿ ಹೇಳಪ್ಪ ತಿಪ್ಪ.
Y Y Y Y
ಏನು ವೈ ವೈ? ಹೋಗು ಸೆನ್ನದಿ, ಹೋಗು ಹೋಗು.
Y Y Y Y Y
ಏ ಹೋಗ್ಲೆ, ಏನು Y Y ಒಲೆ ಹೋಗ.
ತಿಪ್ಪ
ಏನು ಕರ್ಕೊಂಬಂದಿರಲ್ಲ ಅವನ್ನ?
Y Y Y.
ತಿಪ್ಪ, ಏ ತಿಪ್ಪ
ಏಯ್ ಹೋಗ, ಏಯ್ ಹೋಗ್ಲೆ. ಕರೆಕ್ಟ್ ಆಗಿದ್ದಂತ ಸಾಕ್ಷಿ ತೊಗೊಂಬರ್ರಿ, ನಾನು ನ್ಯಾಯ ಮಾಡ್ತೀನಿ. ಇದನ್ನೇನು ತಂದೆ ಚರ್ಲೆ ಮೈ ಮೈ? ಏ ಸನಿದೆ
ತಿಪ್ಪ
ಅಲ್ರಿ ಗೌಡ್ರ, ನಿಮ್ಗೆ ಏನು ಕೊಡ್ಲಾರ ರೊಕ್ಕ
ಅಲ್ಲಪ್ಪ, ನನ್ನ ರೊಕ್ಕ ನಾ ಕೇಳಿ ನೀ ಸಿಟ್ಟು ಯಾಕೆ ಮಾಡ್ಕೊಂಡು?
ಶಿಟ್ ಅಲ್ರಿ ಗೌಡ್ರ, ನೀವು ಮೈ ಮ್ಯಾಗ ನಂಗಿ ಪಂಗಿ ಹೇರೋದು ಸೀದಾ ಏಕಾಏಕಿ ಬಂದು ಅಟ್ಯಾಕ್ ಮಾಡಿದ್ರೆ ನಾವು ಆ ಕಡೆ ಈ ಕಡೆ ನಾಲ್ಕು ಮಂದಿ ಅಡ್ಡಾಡ್ತಿರ್ತೀವಿ.
ನಾನು
ಈ ರೀತಿ ಮಾಡಿದ್ರೆ ಚಲೋ ಅನಿಸ್ತದ ನಿಮ್ಗೆ? ನೀವು ಏ ಬಿಡ್ರಿ, ಏನು ಆಯ್ತು ರೀ, ಹರ್ಕತ್ತಿದ್ದು ನಾವು ಎ ಪಿ ಎಮ್ ಸಿ ಹಾಕಿ ನಿಮ್ಮ ಮಾಲ್ ಬರ್ನ ದುಡ್ಡು ಬರ್ನ ಕೊಡ್ತೀನಿ ತಂದಿನಿ ಇಲ್ಲಿ ನಿಮ್ಗೆ.
ನನಗೂ ರೊಕ್ಕ ಅರ್ಜೆಂಟ್ ಇದ್ದು ನಿನ್ನೆ, ಅದಕ್ಕೆ ಕೇಳಿ ನಾನು ನಿನಗೆ ಮಾಡ್ಕೊಂಡು ನೀವು ಜಗಳಕ್ಕೆ ಬರ್ತಿರಲ್ಲ.
ಆ ರೀತಿ ಬಂದು ಅಂಗಿ ಪಂಗಿ ಹರ್ಕೊಂಡು ಹೊಡೆದು ನಮ್ಮ ಎಲ್ಲ ಊರನ ಮಂದಿ ಎಲ್ಲ ನಾಲ್ಕು ಮಂದಿ ನೋಡಂಗೆ ಮಾಡಿಬಿಟ್ರಿ ನಮಗೆ.
ಅಲ್ರಿ, ಅರ್ಜೆಂಟ್ ಇದ್ದು ಕೇಳಿರ್ತೀವಿ ನಾ ನಿಮ್ಗೆ. ಏನು ನಾವೇನು
ಏನು ಅರ್ಜೆಂಟ್ ಇರ್ತದೆ ರೀ? ಏನು ಎಲ್ಲಿ ರೋಡ್ ಹೊಂಟೇವ ದಿನ ಹೊತ್ತುಂಟ್ರೆ ಮಾರಿ ನೋಡ್ಬೇಕಿಲ್ಲ ಒಬ್ರಿಗೊಬ್ರು.
ನೀವು ಅರ್ಥ ಮಾಡ್ಕೋಬೇಕು ಅದನ್ನ.
ನಮ್ಮ ಕಷ್ಟ ಕಾಲ್ನಾಗ ಆಗಿರಿ ನೀವು, ನಾ ನೆನಸೇ ಇಲ್ಲ ನಿಮ್ಮನ್ನ, ಕೊಡಂಗಿಲ್ಲ ಅನ್ನತ್ತೇವ ರೊಕ್ಕನು. ಅದು ಹತ್ತಿಲ್ಲ ರೀ ಗೌಡ್ರ ನಮಗೆ. ಆ ತಿಪ್ಪ ಇಲ್ಲಿ ಸಾಕ್ಷಿ ಹೇಳ್ತೀನಿ ಅಂತೇಳಿ ಹೋಗ್ಯಾನ. ಅಲ್ಲಿ ಗೌಡ್ರ ಮನೆ ಹೋಗೋಣ, ವೈ ವೈ ಟ್ಯಾಂಗ ಬಿಸಿ ನೋಡ್ರಲ್ಲ.
ನೋಡ್ರಿ ಹೆಂಗೆ ಎಬ್ಸ್ಯಾನವ,
ಏ ಒಂದು ನನಗೂ ಅದೇ ಅದ್ರಾಗ ಅದೀನಿ ರೀ ನಾವು. ಏನು ಹಿಂಗೆ ಮಾಡೋಣಲ್ಲ ಅಂತೇಳಿ.
ಬರೀ ಮಾತು ಕೇಳಿ ವೈ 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 ಮಾಡಕತ್ತಾನ. ಏನು ಒಂದು ಏ ನಾವೇ ಕೊಡೋಣ್ರಿ, ನನಗೆ ಇಲ್ಲಾರ್ಕೆ ನಾನು ನಿನ್ನೆ ನಿಮ್ಗೆ ಕೇಳಿದ್ದೆ ನಾನು.
ಮತ್ತೆ ಏನ್ರ ನೀವೇನ್ರ ಕೊಟ್ಟಿದ್ರಿ ನಾವು ರೊಕ್ಕ ಹಿಂಗೆ ಸಾಕ್ಷಿ ಬಿಟ್ಟು ಹೇಳ್ಬಿಡ್ರಿ. ಏನಾಯ್ತು ಏನು ತಿಪ್ಪನ್ನು ಹಿಂಗ್ಯಾಕೆ ಮಾಡೋದು ತಿಪ್ಪ ನಮ್ಗೆ?
ಬರ್ರಿ ಸಿಂಧಿ ಕುಡಿಯೋಕೆ ಹೋಗ್ಬರ್ರಿ.
ಹಿಂದಿ ಕಡೆ ಹೋಗ್ರೆ ನಿಮ್ಮದೇ ನೋಡ್ರಿ ಅದು.
ಹಾಂ ಬರ್ರಿ, ಕುಡಿಸ್ತೀನಿ ಬರ್ರಿ. ಏನು ಕರ್ಮ ಆಯ್ತು ಬರ್ರಿ ನಮ್ಮದು ದಿನ.
ಅಲ್ರಿ ತಿಪ್ಪುಂದಿ ಹತ್ತ ನಮ್ಗೆ ಹಿಂಗ್ಯಾಕೆ ಮಾಡೋದು ತಿಪ್ಪ?
ಯಾಕ್ಲೆ ಸಾಕ್ಷಿ ಅಂದ್ರೆ ಬರೀ ವೈ ವೈ ಏನಾಗತ್ತಿದ್ದಲ್ಲ
ಅಲ್ರಿ ಗೌಡ್ರ, ಇಬ್ಬರು ಹೊಡೆದಾಡಿದ್ ನೋಡೀನಿ ರೀ ಗೌಡ್ರ.
ನೋಡಿ, ಮತ್ತೆ ಹೇಳ್ಬೇಕಾಗಿತ್ತಿಲ್ಲ.
ಹಾಂ ರೀ. ಯಾವ ಇದ್ರ ಅವ್ನು ಊರು ಊರಾಗ ಬಾಳೆ ಮಾಡಿಸ್ಕೊಡಲ್ಲ ತವ ಅನ್ನಾಗತ್ತಾನ ರೀ. ಇವ ಶೆಟ್ರ್ ಇದ್ರ ಅವ್ರು ಪ ಮೊನ್ನೆ ಸಾಲ ತೊಗೊಂಡಿರಿ ನಿಮ್ಮ ಕಡೆ ಕಾಗದ ಪತ್ರ ಕೊಟ್ಟು ಎರಡು.
ನ್ಯಾಯ ಮಾಡೋ ನಾ ಇದ್ನಲ್ಲ
ಗೌಡ್ರ ಬಿಡ್ರಿ ನೀವು ಸುಮ್ಮ.
ಅಂದ್ರೆ ನಮ್ಗೇನು ಕಿಮ್ಮತ್ತಿಲ್ಲ ಏನು?
ಹಂಗಲ್ರಿ ಗೌಡ್ರ, ಅವರು ಈಗ ಅವ್ರು ನೋಡಿದ್ರೆ ಊರಾಗ ಬ ನನ್ನ ಎದುರಾಕೊಂಡು ಊರಾಗ ಬಾಳೆ ಮಾಡೋಣಾಕತ್ತಿದ್ರು. ಇವ್ರು ನೋಡಿದ್ರೆ ಇವ್ರು ಕಾಗದ ಪತ್ರ ಕೊಟ್ಟು ಇಟ್ಕೊಂತಾರೆ. ನಾನು
ನೀ ಹೇಳ್ಬೇಕಾಗಿತ್ತು ಸಾಕ್ಷಿ, ನಾ ಹೇಳಿದ್ದೆಪ್ಪ ನಾ ಮಾಡ್ತಿದ್ದೇನೆ.
ನಿಮ್ಮದು ನಮ್ದು ನಡೀತದೆ ರೀ.
ನೀ ಬರೀ ವೈ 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 ಅಂದ್ರೆ ನನಗೆ ಏನು ತಿಳಿತೈತಿ?
ನೀವೇನ ದೊಡ್ಡವ್ರು ಇದ್ರಿ ಒಂದು ಮಾತು ಹೊಟ್ಟೆ ಹಾಕೋತೀರಿ, ಅವ್ರೇನು ಹೊಟ್ಟೆ ಹಾಕೊಳ್ರಿ, ಮನ್ಸಿಗೆ ಬಂದಂಗೆ ಮಾಡ್ತಾರೆ.
ಮತ್ತು ಸಣ್ಣ ಅದಾವು, ಮತ್ತು ಅವು ಏನಿದ್ದದ್ದು ಮಾ ಹೇಳಿ ತಿದ್ದಿ ಕಳಿಸ್ತಿದ್ದೆ ನಾನು.
ಏನು ತಿದ್ದಿದ್ದು ನಮ್ಮನ್ನ ನೋಡಿ ತೀಡಿದ್ದಿದ್ರಿ ಇಬ್ಬರು, ಮತ್ತು ಎರಡು ಕಡೆ ಸಿಕ್ಕೊಂಡು ಓಡಾಡ್ತಿದ್ರು. ಅಡ್ಕೋತ್ನ್ಯಾಗ ಕಡಿ ಅಡ್ಕೆ ಸಿಕ್ಕಂಗ್ರಿ ನಾನು.
ಮತ್ತು ಈಗ ಹೆಂಗೆ ಮಾಡೋದು ಇದನ್ನೇ?
ಮುಗಿತಲ್ರಿ, ಅವ್ರು ಯಾರೋ ಹೊಂದ್ಕೊಂಡೋಕ್ಕ ಬಿಡ್ರಿ ಸುಮ್ಮ. ಹಂಗೆ ರೀ ರೋಡ್ನ್ಯಾಗ ಹೊಡೆದಾಡಕತ್ತಾರೆ, ಉಸ್ನಾಗತ್ತೆ ಕಡ್ದಾಡಕತ್ತಾರೆ ರೋಡ್.
ನೀ ನೋಡಿಲ್ಲ
ನಾನು ನೋಡಿಲ್ರಿ.
ಅಲ್ಲಲ್ಲ, ಏನೇ ನೋಡಿಲತ್ತೈತಿ ಮತ್ತೆ ನೋಡ್ಲತ್ತಿಲ್ಲ.
ವಾಯ್ ವಾಯ್ ರೀ, ವಾಯ್ ವಾಯ್ ರೀ, ವಾಯ್ ವಾಯ್ ರೀ, ವಾಯ್ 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 ವಾಯ್.
ಹಾಂ, ಮತ್ತೆ ವೈ ವೈ ಲೇ ವೈ ವೈ ಏನು ವೈ ವೈ ಮಲೆ? ಬರೇ ವೈ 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 ಹಂಗೆ ಮಾಡಿದ್ರೆ ನ್ಯಾಯ ಮಾಡಕ್ಕಾಗ್ತದ ಇಲ್ಲಿ? ಏನು ವಾಯ್ ವಾಯ್ ಒಲೆ? Y Y Y Y Y Y Y Y ಏನು ವೈ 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 ಏನದು?
ವೈ ವೈನೇ ಉಳಿಸ್ತಪ್ಪ ನಾನು ಇಲ್ಲಿಕಂದ್ರೆ ಎಲ್ಲಿ ಒದ್ದಾಡಿ ಇಬ್ಬರು ನೋಡಿ ಸಿಕ್ಕೊಂದು ಅಳ್ಕೋತ್ನ್ಯಾಗ ಏನಂತಾರಲ್ಲ ಕಿರಿಕಿರಿ. ಹಾಂ ವೈ ವೈ ಅಂತ ಉಳ್ದೆ ನಾನು.